ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಮೈ ಭಾರತ್ ಕೇಂದ್ರ, ಮಂಡ್ಯ ವಿಶ್ವವಿದ್ಯಾಲಯ ಇವರ ಸಹಯೋಗದಲ್ಲಿ ಜಿಲ್ಲಾ ಮಟ್ಟದ ಯುವಜನೋತ್ಸವ ಕಾರ್ಯಕ್ರಮ ಮಂಡ್ಯ ನಗರದ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಗಣ್ಯರು ಜ್ಯೋತಿ ಬೆಳಗಿಸಿ ಸ್ವಾಮಿ ವಿವೇಕಾನಂದರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಉದ್ಘಾಟಿಸಿದರು.
ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು.
ನಂತರ ಮಂಡ್ಯ ವಿಶ್ವವಿದ್ಯಾಲಯ ಪ್ರಾಧ್ಯಾಪಕರು ಹಾಗೂ ಎನ್ಎಸ್ಎಸ್ ಅಧಿಕಾರಿ ಪ್ರಮೀಳಾ ಮಾತನಾಡಿ, ದೇಶ ಕಟ್ಟಲು ಯುವ ಜನತೆಯ ಕೊಡುಗೆ ಅಪಾರ ಎಂಬುದನ್ನು ಸ್ವಾಮಿ ವಿವೇಕಾನಂದ ಕಂಡ ಕನಸು ನನಸಾಗಲಿ. ಮಂಡ್ಯ ಜಿಲ್ಲೆಯ ಯುವಕರು ಇಂತಹ ಕಾರ್ಯಕ್ರಮದ ಸದುಪಯೋಗ ಪಡೆದು ರಾಜ್ಯ, ರಾಷ್ಟ್ರಮಟ್ಟದಲ್ಲಿ ಸಾಧನೆ ಮಾಡಬೇಕು ಎಂದರು.
ಯುವಕರು ಸಾಕು ಅಂತ ಹೇಳಿದರು. ನಾವು ನೂರ ನಲವತ್ತೇಳು ಕೋಟಿ ಜನಸಂಖ್ಯೆಯಲ್ಲಿ ಯುವ ಸಂಪತ್ತಿಗೆ ಹೆಚ್ಚು ಒಂದು ಮಹತ್ವವನ್ನು ಕೊಟ್ಟಂತಹ ಸ್ವಾಮಿ ವಿವೇಕಾನಂದವರ ಜನ್ಮದಿನದ ಆಚರಣೆಯ ಅಂಗವಾಗಿ ಜಿಲ್ಲಾ ಮಟ್ಟದ ಯುವಜನೋತ್ಸವ, ಇವರಲ್ಲಿ ಯುವಕರಲ್ಲಿ ನಾವು ಯುವ ಪ್ರತಿಭೆಯನ್ನ ಅನಾವರಣಗೊಳಿಸುವಂತಹ ಈ ಸುಸಂದರ್ಭದಲ್ಲಿ ಎಲ್ಲ ಕಾಲೇಜಿನ ವಿದ್ಯಾರ್ಥಿಗಳು ಜಿಲ್ಲಾ ಮಟ್ಟದಲ್ಲಿ ಭಾಗವಹಿಸುವುದಕ್ಕೆ ಸರ್ಕಾರ ಅನೇಕ ರೀತಿಯ ಸವಲತ್ತುಗಳನ್ನ ಕೊಟ್ಟಿದೆ, ಅನೇಕ ಸೌಲಭ್ಯಗಳನ್ನು ಕೂಡ ನೀಡಿದೆ. ಬಹಳ ಹಿಂದೆ ಅನೇಕ ಪ್ರತಿಭೆಗಳು, ಮಂಡ್ಯ ನಗರ ಅಂದ್ರೆ ಕಲೆ, ಸಾಹಿತ್ಯ, ರಂಗಭೂಮಿ, ನಾಟಕ, ಜನಪದ ಎಲ್ಲಾ ಒಂದು ವಿಶೇಷತೆಗಳನ್ನು ಹೊಂದಿರುವಂತಹ ಈ ಮಂಡ್ಯ ಜಿಲ್ಲೆಯಲ್ಲಿ ಅನೇಕ ಪ್ರತಿಭೆಗಳಿವೆ. ಕಾಣ ಸಿಗುವಂತ ಪ್ರತಿಭೆಗಳಿದ್ರೆ, ಕಾಣ ಎಲೆಮರೆ ಕಾಯಿಯಾಗಿರುವಂತಹ ಪ್ರತಿಭೆಗಳು ಸಾಕಷ್ಟಿದೆ. ನಮ್ಮ ಒಂದು ಯುವಜನೋತ್ಸವದಲ್ಲಿ ಅಂತಹ ಪ್ರತಿಭೆಗಳು ಬೆಳಕಿಗೆ ಬರುವಂತಹ ಒಂದು ಸದಾವಕಾಶ ಇದೆ. ಅದನ್ನ ಸ್ಪರ್ಧೆಗಳ ಮೂಲಕ ಈ ಕಾರ್ಯಕ್ರಮವನ್ನ ಮಾಡಿ ಮಕ್ಕಳಲ್ಲಿರುವಂತಹ ಸ್ಪರ್ಧೆ ಬಹಳಷ್ಟು ಮುಖ್ಯ. ಬಹುಮಾನ ಬರೋದು ಬಿಡೋದು ಅದು ಬೇರೆ, ಆದ್ರೆ ಸ್ಪರ್ಧೆಯಲ್ಲಿ ಭಾಗವಹಿಸುವಂತಹ, ಈಗ ತಾನೇ ಸರ್ ಹೇಳೋದು ಓಂ ಪ್ರಕಾಶ್ ಸರ್ ಅವರು.
ರಾಷ್ಟ್ರ ಯುವ ಪ್ರಶಸ್ತಿ ವಿಜೇತರಾದ ಟಿಎನ್ ನಾಗರಾಜು ಮಾತನಾಡಿ, ಯುವಕರಲ್ಲಿ ಪ್ರತಿಭೆಯನ್ನು ಬೆಳಕಿಗೆ ತರಬೇಕು, ಯುವಕರು ಸಾಧನೆಯ ಮೆಟ್ಟಿಲನ್ನು ಏರಲು ಇಲಾಖೆ ಸಹಕಾರಿಯಾಗಿದ್ದೇ ಇದರ ಸದುಪಯೋಗ ಪಡೆಯಬೇಕು ಎಂದರು.
ಯುವ ಮಿತ್ರರೇ, ವಿವಿಧ ಕ್ಷೇತ್ರದಲ್ಲೂ ಸುಧಾ ಒಂದು ಇಲಾಖೆ ಸಹಾಯ ಮಾಡ್ತಾ ಬರ್ತಾ ಇದೆ. ನಮ್ಮ ಪ್ರತಿಭೆಗೆ, ಸಾಂಸ್ಕೃತಿಕ ಪ್ರತಿಭೆ, ನಮ್ಮ ಹೃದಯದಲ್ಲಿರ್ತಕ್ಕಂಥ ಸಾಂಸ್ಕೃತಿಕ ಪ್ರತಿಭೆಗೆ ಒಂದು ವೇದಿಕೆಯನ್ನು ಕಲ್ಪಿಸಿಕೊಡ್ತಕ್ಕಂಥ ಕಲ್ಪಿಸಿಕೊಡ್ತಕ್ಕಂಥದ್ದು ಈ ಯುವಜನೋತ್ಸವ.
ನಾನು ಸಹ ಈ ಯುವಜನೋತ್ಸವದ ಮೂಲಕನೇ ನಾವು ಒಂದು ರಾಷ್ಟ್ರಮಟ್ಟಕ್ಕೆ ಹೋಗಿದ್ದೇವೆ. ನಾನು ಮುದ್ದಣ್ಣ ನನ್ನ ಸ್ಪರ್ಧಾಳುಗಳು, ನಾವೇ ಕಾಂಪಿಟೇಟರ್ ಇದ್ದಿದ್ದ ಆ ಟೈಮ್ನಲ್ಲಿ ಎಂಬತ್ತೈದು ಎಂಬತ್ತಾರನೇ ಇಸ್ವಿನಲ್ಲಿ. ಅವತ್ತಿನಿಂದ ನಾನು ಬೆಳೆಸ್ಕೊ ಬಂದ್ರಿಂದ ಒಂದು ರಾಷ್ಟ್ರಮಟ್ಟದವರೆಗೂ ಹೋದೆ. ನೀವು ಸುಧಾ ನಿಮ್ಮಲ್ಲಿ ಇರ್ತಕ್ಕಂಥ ಪ್ರತಿಭೆನ ಹಾಗೆ ಬಳಸ್ಕೊಂಡು ಹೋಗ್ಬೇಕು. ಅದು ಹವ್ಯಾಸ ಬೆಳೆಸ್ಬೇಡಿ. ತಾವು ವೃತ್ತಿಯಲ್ಲಿ ಇಟ್ಕೊಂಡು ಅದನ್ನ ತಾವೇನೋ ಗಾಯಕರಾಗಲಿ, ನೃತ್ಯದಲ್ಲಾಗಲಿ, ಸಂಗೀತಕಾರರಾಗಲಿ, ಮತ್ತೆ ಕಾಂಪಿಟೇಷನ್ ಅಲ್ಲಿ ಬೇರೆ ಬೇರೆ ಇರ್ತಕ್ಕಂಥ ಕ್ಷೇತ್ರದಲ್ಲಿರ್ತಕ್ಕಂಥ ತಮ್ಮ ಪ್ರತಿಭೆನ ಒಂದು ಗುರುತಿಸಿ ಒಂದು ವೇದಿಕೆಯನ್ನು ಕಲ್ಪಿಸಿಕೊಡ್ತಾ ಇರ್ತಕ್ಕಂಥ ಕಲ್ಪಿಸ್ಕೊಡ್ತಾ ಇರ್ತಕ್ಕಂಥ ಇಲಾಖೆ.
ರಾಜ್ಯ ಯುವ ಪ್ರಶಸ್ತಿ ವಿಜೇತರಾದ ಮಂಗಳಾ ಯೋಗೇಶ್ ಮಾತನಾಡಿ, ರಾಷ್ಟ್ರ ಹಾಗೂ ರಾಜ್ಯ ಯುವ ಸಬಲೀಕರಣ ಹಾಗೂ ಕ್ರೀಡಾ ಇಲಾಖೆ ಯುವಜನತೆಗೆ ಹಲವಾರು ಯೋಜನೆ ಜಾರಿಗೆ ತರುವಲ್ಲಿ ಯಶಸ್ವಿಯಾಗಿದ್ದೆ, ಇದರ ಬಳಕೆಯಲ್ಲಿ ಯುವಕರು ಮುಂದಾಗಬೇಕು ಎಂದರು.
ಕಲ್ಪಿಸತಕ್ಕಂಥ ಒಂದು ವೇದಿಕೆ ಇದಾಗಿದೆ. ಬಂಧುಗಳೇ, ಇವತ್ತು ಜಿಲ್ಲಾ ಮಟ್ಟದ ಯುವಜನೋತ್ಸವದಲ್ಲಿ ವಿಜೇತರಾದಂತಹ ಮಕ್ಕಳುಗಳು ರಾಜ್ಯವನ್ನು ಪ್ರತಿನಿಧಿಸಿ ರಾಜ್ಯದಿಂದ ರಾಷ್ಟ್ರ ಮಟ್ಟವನ್ನು ಪ್ರತಿನಿಧಿಸತಕ್ಕಂಥ ಅವಕಾಶ ಇಲ್ಲಿದೆ. ಅಂದ್ರೆ ಒಂದು ಶ್ರೇಣೀಕೃತ ಮನಸ್ಸನ್ನ ಇಟ್ಕೊಂಡು ಸ್ಪರ್ಧಾ ಮನೋಭಾವದಿಂದ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ಇಡೀ ರಾಷ್ಟ್ರ ಮಟ್ಟದಲ್ಲಿ ಒಂದು ಜಿಲ್ಲೆಯನ್ನ, ರಾಜ್ಯವನ್ನ, ಈ ಗ್ರಾಮವನ್ನ, ಒಂದು ಪ್ರದೇಶವನ್ನ ಪ್ರತಿನಿಧಿಸಿ ತಾವೇ ತಾವೊಂದು ಎನ್ನುವ ಮನೋಭಾವನ ಉಂಟು ಮಾಡ್ತಕ್ಕಂಥ ಒಂದು ಒಂದು ವೇದಿಕೆ ಈ ಜಿಲ್ಲಾ ಯುವಜನೋತ್ಸವ. ನಮ್ಮಲ್ಲಿ ಕಳೆದ ಬಾರಿ ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ಗೌರವಾನ್ವಿತ ಡಿ ವಿ ಸದಾನಂದ ಗೌಡರವರು ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಮಂಗಳೂರಿನಲ್ಲಿ ನ್ಯಾಷನಲ್ ಯೂತ್ ಫೆಸ್ಟಿವಲ್ ನಡೆದಿತ್ತು, ರಾಷ್ಟ್ರೀಯ ಯುವಜನೋತ್ಸವ. ಇಡೀ ರಾಷ್ಟ್ರದ ಸುಮಾರು ಅಸಂಖ್ಯಾತ ಯುವಕ ಯುವತಿಯರು ಅಲ್ಲಿ ಬಂದಿದ್ರು, ಆ ಸಮಾವೇಶ ಬಂದಿದ್ರು. ಇಡೀ ರಾಷ್ಟ್ರದಲ್ಲಿ ಅತ್ಯಂತ ಗಂಭೀರವಾಗಿ ಆಲೋಚನೆ ಮಾಡಿದಂತ ಒಂದು ಸಮಾವೇಶ ಕೂಡ ಅದಾಗಿತ್ತು. ಅಲ್ಲೇನೆ ಕೂಡ ಏನು ಭಾರತ ಸರ್ಕಾರದ ದಿವಂಗತ ಎ ಪಿ ಜೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿಗಳಾದಂಥ ಸಂದರ್ಭದಲ್ಲಿ ಒಂದು ರಾಷ್ಟ್ರೀಯ ಯುವ ನೀತಿಯನ್ನ ಪ್ರಕಟಗೊಳಿಸಿದ್ದಾರೆ. ಅವತ್ತಿನ
ಇದೇ ಸಂದರ್ಭದಲ್ಲಿ ರಾಷ್ಟ್ರೀಯ ಸ್ಪರ್ಧೆಯಲ್ಲಿ ಭಾಗವಹಿಸಿ ಬಹುಮಾನ ಪಡೆದವರಿಗೆ ಸನ್ಮಾನಿಸಲಾಯಿತು. ವೇದಿಕೆಯಲ್ಲಿ ಯುವ ಸಬಲೀಕರಣ ಹಾಗೂ ಕ್ರೀಡಾ ಇಲಾಖೆ ಉಪನಿರ್ದೇಶಕ ಓಂಪ್ರಕಾಶ್, ಮೈ ಭಾರತ್ ಕೇಂದ್ರದ ಅಧಿಕಾರಿ ಶ್ರುತಿ, ಸಹ ಪ್ರಾಧ್ಯಾಪಕರಾದ ಪ್ರಮೀಳಾ, ರಾಷ್ಟ್ರೀಯ ಯುವ ಪ್ರಶಸ್ತಿ ವಿಜೇತರಾದ ಕೆ ನಾಗಣ್ಣಗೌಡ, ಅರುಣಾಕುಮಾರಿ, ಅನುಪಮಾ, ರಾಜ್ಯ ಪ್ರಶಸ್ತಿ ವಿಜೇತರಾದ ಮಂಗಳಾ ಯೋಗೇಶ್, ಲಾಲಿಪಾಳ್ಯ ಮಹದೇವು ಸುರೇಶ್ ಉಪಸ್ಥಿತರಿದ್ದರು.
ಬಸರಾಳು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಉದ್ಯಮಿ ಮಹಾಲಿಂಗೇಗೌಡ ಅವರು ಹುಟ್ಟುಹಬ್ಬದ ಅಂಗವಾಗಿ ಹಲವು ಸಾಮಾಜಿಕ ಸೇವಾ ಕಾರ್ಯಕ್ರಮಗಳನ್ನು ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಅಕ್ಟೋಬರ್ ಹತ್ತೊಂಬತ್ತರಂದು ಬೆಳಿಗ್ಗೆ ಒಂಬತ್ತರಿಂದ ಸಂಜೆ ಆರರವರೆಗೆ ಆಯೋಜಿಸಲಾಗಿದೆ ಎಂದು ಶ್ರೀ ಮಹಾಲಿಂಗೇಗೌಡ ಮುದ್ದನ್ಘಟ್ಟ ಫೌಂಡೇಶನ್ನ ಸಂಘಟನಾ ಕಾರ್ಯದರ್ಶಿ ಜೆ ಮೋಹನ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಹಾಲಿಂಗೇಗೌಡ ಅವರ ಆಪ್ತರು, ಅಭಿಮಾನಿ ಬಳಗ, ಎಂಆರ್ ಗ್ರೂಪ್ಸ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಅಂದು ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ, ಶೈಕ್ಷಣಿಕ, ಸಮಾಜಮುಖಿ ಸೇವಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಸುಪ್ರೀಂ ಕೋರ್ಟಿನ ವಿಶ್ರಾಂತ ನ್ಯಾಯಮೂರ್ತಿ ವಿ ಗೋಪಾಲಗೌಡ, ಹೈಕೋರ್ಟ್ನ ವಿಶ್ರಾಂತ ನ್ಯಾಯಮೂರ್ತಿ ಚಂದ್ರಶೇಖರಯ್ಯ, ಮಾಜಿ ಲೋಕಾಯುಕ್ತ ಎನ್ ಸಂತೋಷ್ ಹೆಗ್ಗಡೆ, ಶಿವಮೊಗ್ಗದ ಕುವೆಂಪು ವಿವಿಯ ಉಪಕುಲಪತಿ ಶರತ್ ಆನಂದಮೂರ್ತಿ, ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್, ಚಲನಚಿತ್ರ ನಿರ್ಮಾಪಕ ಹೊಂಬಾಳೆ ಫಿಲ್ಮ್ಸ್ನ ವಿಜಯ್ ಕಿರಂಗಂದೂರು ಭಾಗವಹಿಸಲಿದ್ದಾರೆ ಎಂದು ಹೇಳಿದರು. ಈ ವೇಳೆ ರೈತರಿಗೆ ಎರಡು ಸಾವಿರದ ಐದುನೂರು ತೆಂಗಿನ ಸಸಿ ವಿತರಣೆ, ಐವತ್ತಕ್ಕೂ ಹೆಚ್ಚು ಉದ್ಯೋಗ ಸಂಸ್ಥೆಗಳು ಒಳಗೊಂಡಂತೆ ಉದ್ಯೋಗ ಮೇಳ, ಸಾವಿರ ಹೆಲ್ಮೆಟ್ ವಿತರಣೆ, ಮಂಡ್ಯ ನಗರದ ಪಶ್ಚಿಮ ಠಾಣೆ ಪೊಲೀಸರಿಗೆ ಜರ್ಕಿನ್, ಪ್ರಗತಿಪರ ಏಳು ಮಂದಿ ರೈತರಿಗೆ ಪ್ರಶಸ್ತಿ ಪ್ರದಾನ, ಮಹಿಳೆಯರಿಗೆ ಹೊಲಿಗೆ ಯಂತ್ರ, ಅತಿ ಹೆಚ್ಚು ಅಂಕ ಪಡೆದ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯ ತಲಾ ಮೂರು ವಿದ್ಯಾರ್ಥಿಗಳಿಗೆ ನಗದು ಸಹಿತ ಪ್ರತಿಭಾ ಪುರಸ್ಕಾರ ನೀಡಲಾಗುವುದು ಎಂದು ಮಾಹಿತಿ ನೀಡಿದರು.
ಅಕ್ಟೋಬರ್ ಹದಿನೈದು ಭಾನುವಾರದಂದು ಬೃಹತ್ ಅಕ್ಟೋಬರ್ ಹತ್ತೊಂಬತ್ತು ಭಾನುವಾರದಂದು ಬೃಹತ್ ಸಾಮಾಜಿಕ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಆದ್ದರಿಂದ ನಮ್ಮ ಸಮಾಜದ, ನಮ್ಮ ಮಂಡ್ಯ ಜಿಲ್ಲೆಯ ಎಲ್ಲ ಸಮಗ್ರ ಮಂಡ್ಯ ಜಿಲ್ಲೆ ಜನತೆಗಳು ಎಲ್ಲ ಈ ಕಾರ್ಯಕ್ರಮಗಳನ್ನು ಸದುಪಯೋಗ ಮಾಡ್ಕೋಬೇಕು ಅಂತೇಳಿ ನಾವು ಮನವಿ ಮಾಡೋಣ ಅಂತ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಸಮಾಜದ ಗೌರವಾನ್ವಿತ ಗಣ್ಯರುಗಳು ಮತ್ತು ಸ್ವಾಮೀಜಿಗಳು, ನಮ್ಮ ನಿರ್ಮಲಾನಂದ ಸ್ವಾಮೀಜಿಗಳು, ನಿತ್ಯಾನ ನಮ್ಮ ನಿಶ್ಚಲಾನಂದ ಸ್ವಾಮೀಜಿಗಳು, ನಂಜಾವಧೂತ ಸ್ವಾಮೀಜಿಗಳು ಮತ್ತು ಸಿದ್ಧಗಂಗಾ ಮಠ ಸ್ವಾಮೀಜಿಗಳೆಲ್ಲರೂ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬರ್ತಾ ಇದ್ದಾರೆ. ಮತ್ತು ಈ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮದಲ್ಲಿ ಒಂದು ಸಮಾಜದ ಸುತ್ತು ಸೇವೆಗೆ ಒಂದು ಎಮ್ ಎಂ ಫೌಂಡೇಶನ್ ಜೀವರಕ್ಷಾ ಸೇವೆ ಅಡಿಯಲ್ಲಿ ಒಂದು ಆಂಬುಲೆನ್ಸ್ನ ಚಾಲನೆ ಕೊಡ್ತಾ ಇದ್ದೀವಿ ಉಚಿತವಾಗಿ. ಮಂಡ್ಯ ಜಿಲ್ಲೆಯಲ್ಲೇ ಆಂಬುಲೆನ್ಸ್ ಇರುತ್ತೆ.
ಗೋಷ್ಠಿಯಲ್ಲಿ ಸಂಘಟನಾ ಕಾರ್ಯದರ್ಶಿ ಸಿವಿ ವಿಶ್ವ, ಖಜಾಂಚಿ ಬಿಎಂ ಶಶಿಕುಮಾರ್, ಟ್ರಸ್ಟಿಗಳಾದ ಅನಿಲ್, ಎಂಸಿ ಗೌತಮ್ ಇದ್ದರು.
ಮತ್ತು ಒಂದು ರೈತರಿಗೆ ಒಂದು ಮಂಡ್ಯ ಜಿಲ್ಲೆ ರೈತರಿಗೆ ಒಂದು ಇಪ್ಪತ್ತೈದು ಸಾವಿರ ತೆಂಗಿನ ಸಸಿಯನ್ನು ಕೊಡುವಂಥ ಒಂದು ಕಾರ್ಯಕ್ರಮಕ್ಕೆ ಅವತ್ತೇ ಉದ್ಘಾಟನೆ ಮಾಡ್ತಾಯಿದ್ದೀವಿ. ಅವತ್ತೇ ನಾವು ಅಲ್ಲೇ ಕೊಡ್ತೀವಿ, ಯಾರೇ ರೈತರುಗಳು ಬರ್ತಾರೆ ಅಲ್ಲಲ್ಲಿ ಅಲ್ಲೇ ಕೊಡ್ತೀವಿ. ಮತ್ತು ಬೃಹತ್ ಉದ್ಯೋಗ ಮೇಳ ಮಾಡ್ತಾಯಿದ್ದೀವಿ. ಮಂಡ್ಯ ಜಿಲ್ಲೆಯಲ್ಲಿರುವಂಥ ಉದ್ಯೋಗದಾತರಿಗೆ, ಯಾರ್ಯಾರು ಉದ್ಯೋಗ ನಿರತರಿದ್ದವರಿಗೆ, ನಿರುದ್ಯೋಗಿಗಳಿಗೆ ಉದ್ಯೋಗ ಬೃಹತ್ ಉದ್ಯೋಗವನ್ನು ಆಯೋಜನೆ ಮಾಡಿದ್ದೀವಿ. ಒಂದು ಐವತ್ತಕ್ಕೂ ಹೆಚ್ಚು ಕಂಪ್ನಿಗಳು ಅವತ್ತು ಭಾಗವಹಿಸ್ತಾರೆ ಅಂಬೇಡ್ಕರ್ ಭವನದಲ್ಲಿ. ಸೊ ಅದನ್ನು ಎಲ್ಲ ನಮ್ಮ ಮಂಡ್ಯ ಜಿಲ್ಲೆಯ ಇದು ನಿರುದ್ಯೋಗಿಗಳು ಬಂದು ಅದನ್ನು ಸದ್ ಸದುಪಯೋಗ ಮಾಡ್ಕೋಬೇಕು ಅಂತ ನಾವು ಮನವಿ ಮಾಡ್ತೀವಿ. ನೆಕ್ಸ್ಟು ಇದೇ ರೀತಿ ನಾವು ಪೌರ ಕಾರ್ಮಿಕರಿಗೆ ಮತ್ತು ವಾಟರ್ ಮ್ಯಾನ್ಗಳಿಗೆ ಇವರಿಗೆಲ್ಲ ಒಂದು ಸಮವಸ್ತ್ರ ವಿತರಣೆ ಮಾಡೋಣ ಅಂತ ಅದೊಂದು ಇದೀವಿ ನಮ್ಮ ಫೌಂಡೇಶನ್ ಕಡೆಯಿಂದ, ಅದೊಂದು ರೆಡಿ ಮಾಡಿದ್ದೀವಿ. ಅದು ಬಿಟ್ಟರೆ ಒಂದು ಸಾವಿರ ಒಂದು ಸಾವಿರ ಹೆಲ್ಮೆಟ್ ಕೊಡೋಣ ಅಂತಿದ್ದೀವಿ. ನಿಮ್ಮ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಮೇಯ್ನ್ ಮೇನ್ ಇವ್ರುಗಳಿಗೆ ಹೆಲ್ಮೆಟ್ ವಿತರಣೆ ಮಾಡೋಣ ಅಂತ ಇದ್ದೀವಿ. ಮತ್ತು ಅದು ಬಿಟ್ಟರೆ ಪೊಲೀಸ್ ಜರ್ಕಿನ್, ಪೊಲೀಸ್ ಇಲಾಖೆಗಳಿಗೆ ಸ್ವಲ್ಪ ಒಂದು ಇಲಾಖೆಗೆ ಜರ್ಕಿನ್ ವ್ಯವಸ್ಥೆ ಮಾಡೋಣ ಅಂತ ಮಾಡಿಸಿದ್ದೀವಿ. ಇಷ್ಟು ಒಂದು ಬೃಹತ್ ಸಾಮಾಜಿಕ ಕಾರ್ಯಕ್ರಮವನ್ನು. ಮತ್ತು ಎಚ್ ಡಿ ದೇವೇಗೌಡರು ಅವರ ರೈತ ಪ್ರಶಸ್ತಿ ಅಂತ ಅವರ ಹೆಸರಲ್ಲಿ ಒಂದು ಏಳು ತಾಲೂಕಲ್ಲಿ ಏಳು ಜನಕ್ಕೆ ಒಂದು ರೈತ ಪ್ರಶಸ್ತಿಯನ್ನು ಕೊಡ್ತಾಯಿದ್ದೀವಿ. ಈ ಥರದ ಬೃಹತ್ ಸಾಮಾಜಿಕ ಕಾರ್ಯಕ್ರಮವನ್ನು ನಾವು ಅವತ್ತು ಎಲ್ಲ ಮತ್ತು ಮಹಿಳೆಯರಿಗೆ ಹೊಲಿಗೆ ಯಂತ್ರ ಒಂದು ಮಾಡ್ಕೊಂಡಿದ್ದೀವಿ. ಹತ್ತು ಜನ ಮಹಿಳೆಯರಿಗೆ ಒಂದೊಂದು ತಾಲೂಕು, ಒಂದು ತಾಲೂಕಲ್ಲಿ ಒಂದೊಂದು ಪಂಚಾಯಿತಿಲಿ ಒಬ್ಬೊಬ್ಬರು ಮಹಿಳೆಯರಿಗೆ, ಅಂಗವಿಕಲ ಮಹಿಳೆಯರಿದ್ದರೆ ಇಲ್ಲ ವಿಧವೆಯರ ಇದ್ದರೆ ಅಂಥ ಅಂಥ ಮಹಿಳೆಯರುಗಳಿಗೇ ಸೆಲೆಕ್ಟ್ ಮಾಡಿ ಒಂದು ಹತ್ತು ಜನಕ್ಕೆ ಹೊಲಿಗೆ ಯಂತ್ರನ ಕೊಡ್ತಾಯಿದ್ದೀವಿ. ಈ ಥರ ಬೃಹತ್ ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ ಮತ್ತು ಶಿಕ್ಷಣ ಸೇವಾ ಕಾರ್ಯಕ್ರಮಗಳನ್ನು ಅಕ್ಟೋಬರ್ ಹತ್ತೊಂಬತ್ತು ಭಾನುವಾರದಂದು ಇವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಎಮ್ ಎಂ ಫೌಂಡೇಶನ್ಗಳು ಮತ್ತು ನಮ್ಮ ಅಭಿಮಾನಿಗಳು, ಆಪ್ತರು ಎಲ್ಲ ಸೇರಿ ಒಟ್ಟಾಗಿ ಮಾಡ್ತೀವಿ. ಇದನ್ನು ನೀವು ಪತ್ರಿಕೆಯಲ್ಲಿ ಪ್ರಕಟಿಸಿ ಮಂಡ್ಯ ಜಿಲ್ಲೆ ಜನತೆಗಳಿಗೆ ಎಲ್ಲ ಸದುಪಯೋಗ ಮಾಡಿಕೊಳ್ಳಿ ಅಂತ ಮನವಿ ಮಾಡ್ತಿದ್ದೀವಿ. ಮತ್ತು ಇದಕ್ಕೆ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ಗೋಪಾಲ್ ಗೌಡರು, ಸರ್ವೋಚ್ಚ ನ್ಯಾಯಾಲಯದ ಮಾಜಿ ನ್ಯಾಯಮೂರ್ತಿಗಳು ಬೆಂಗಳೂರು, ಅವರು ಈ ಕಾರ್ಯಕ್ರಮಕ್ಕೆ ಬರ್ತಾರೆ ಅತಿಥಿಯಾಗಿ. ಮತ್ತು ಚಂದ್ರಶೇಖರ್ ರಯ್ಯ, ಉಚ್ಚ ನ್ಯಾಯಾಲಯದ ವಿಶ್ರಾಂತ ನ್ಯಾಯಮೂರ್ತಿಗಳು, ಅವರು ಬರ್ತಾರೆ. ಮತ್ತು ಸಂತೋಷ್ ಹೆಗ್ಡೆಯವರು, ಮಾಜಿ ಲೋಕಾಯುಕ್ತರು, ಅವರು ಬರ್ತಾ ಇದ್ದಾರೆ ಈ ಕಾರ್ಯಕ್ರಮಕ್ಕೆ. ಸನ್ಮಾನ್ಯ ಹನುಮಂತ ಮೂರ್ತಿಯವರು, ಉಪಕುಲಪತಿಗಳು, ವಿಶ್ವ ಕುವೆಂಪು ವಿಶ್ವವಿದ್ಯಾಲಯ ಶಿವಮೊಗ್ಗ, ಅವರು ಬರ್ತಾ ಇದ್ದಾರೆ ಈ ಕಾರ್ಯಕ್ರಮಕ್ಕೆ. ಸನ್ಮಾನ್ಯ ಶ್ರೀ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರು, ಸಂಸದರು, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ. ಮತ್ತು ಸನ್ಮಾನ್ಯ ಶ್ರೀ ವಿಜಯ್ ಕುರಗುಂದವ್ರಿಗೆ ಹೇಳಿದ್ದೀವಿ, ಹೊಂಬಾಳೆ ಫಿಲ್ಮ್ಸ್ ಖ್ಯಾತರು, ಚಲನಚಿತ್ರ ನಿರ್ಮಾಪಕರು, ಅವ್ರಿಗೊಂದು ಸನ್ಮಾನ ಇಟ್ಕೊಂಡಿದ್ದೀವಿ, ಅವರು ಬರ್ತಾರೆ. ಸೊ ಈ ಥರ ಒಂದು ಅಕ್ಟೋಬರ್ ಹತ್ತೊಂಬತ್ತರಂದು ಒಂದು ಬೃಹತ್ ಸಾಮಾಜಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದೀವಿ. ದಯಮಾಡಿ ನೀವು ಇದನ್ನೆಲ್ಲ ಪೇಪರಲ್ಲಿ ಅಳವಡಿಸಿ ಮಾಧ್ಯಮ ಮಿತ್ರರು ನಮ್ಮ ಮಂಡ್ಯ ಜಿಲ್ಲೆಯ ಜನಗಳಿಗೆ ಉಪಯೋಗ ಆಗುವಂಥ ಒಂದು ಮಾಹಿತಿ ಕೊಡಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೀವಿ.
ತಲಕಾವೇರಿಯಲ್ಲಿ ಕಾವೇರಿ ತೀರ್ಥೋದ್ಭವ ಪ್ರಯುಕ್ತ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಟ್ರಸ್ಟ್ ವತಿಯಿಂದ ಮಂಡ್ಯದ ಕಾವೇರಿ ಮಾತೆಗೆ ಪೂಜೆ ಕಾರ್ಯಕ್ರಮವನ್ನು ಅಕ್ಟೋಬರ್ ಹದಿನೇಳರಂದು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಜಿಲ್ಲಾಧಿಕಾರಿ ಕಚೇರಿ ಎದುರಿನ ಕಾವೇರಿ ಉದ್ಯಾನವನದಲ್ಲಿನ ಕಾವೇರಿ ಪ್ರತಿಮೆ ಬಳಿ ಆಯೋಜಿಸಲಾಗಿದೆ ಎಂದು ಟ್ರಸ್ಟ್ನ ಅಧ್ಯಕ್ಷ ತಗ್ಗಹಳ್ಳಿ ವೆಂಕಟೇಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾವೇರಿ ಪ್ರತಿಮೆಗೆ ಪೂಜೆ ಸಲ್ಲಿಸುವುದರ ಜೊತೆಗೆ ಅಭಿನಂದನಾ ಸಮಾರಂಭ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇದೇ ವೇಳೆ ನಡೆಯಲಿದೆ ಎಂದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಆದಿಚುಂಚನಗಿರಿ ಪೀಠಾಧಿಪತಿ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ, ಕೊಮ್ಮೇರಹಳ್ಳಿ ಶಾಖಾಮಠ ಪುರುಷೋತ್ತಮಾನಂದನಾಥ ಸ್ವಾಮೀಜಿ, ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನ ಮಠದ ನಿಶ್ಚಲಾನಂದನಾಥ ಸ್ವಾಮೀಜಿ ಸಾನ್ನಿಧ್ಯ ವಹಿಸಲಿದ್ದಾರೆ ಎಂದು ಹೇಳಿದರು. ಆಹಾರ ಮತ್ತು ನಾಗರಿಕ ಸರಬರಾಜು ಹಾಗೂ ಗ್ರಾಹಕ ವ್ಯವಹಾರ ಸಚಿವ ಕೆಎಚ್ ಮುನಿಯಪ್ಪ ಅವರು ಉದ್ಘಾಟನೆ ಮಾಡಲಿದ್ದು, ಆಹಾರ ಆಯೋಗದ ಅಧ್ಯಕ್ಷ ಡಾಕ್ಟರ್ ಎಚ್ ಕೃಷ್ಣ ಅವರನ್ನು ಅಭಿನಂದಿಸುವರು. ಶಾಸಕ ಪಿ ರವಿಕುಮಾರ್ ಗೌಡ ಅಧ್ಯಕ್ಷತೆ ವಹಿಸಲಿದ್ದು, ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧ್ಯಕ್ಷ ಹಾಗೂ ಶಾಸಕ ಪಿಎಂ ನರೇಂದ್ರಸ್ವಾಮಿ ಶ್ರೀ ಕಾವೇರಿ ಮಾತೆಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು, ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದ ಅಧ್ಯಕ್ಷ ಹಾಗೂ ಶಾಸಕ ಎಬಿ ರಮೇಶ್ ಬಂಡಿಸಿದ್ದೇಗೌಡ ಅವರು ಶ್ರೀ ನಾಲ್ವಡಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ, ಮಾಜಿ ಸಂಸದೆ ಸುಮಲತಾ ಅವರು ಶ್ರೀ ಭುವನೇಶ್ವರಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವರು ಎಂದು ವಿವರಿಸಿದರು.
ನಮ್ಮ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಟ್ರಸ್ಟ್ ವತಿಯಿಂದ ಪ್ರತಿ ಕಳೆದ ವರ್ಷದಿಂದ ನಾವು ನಮ್ಮ ಟ್ರಸ್ಟ್ ವತಿಯಿಂದ ಹಲವಾರು ಕಾರ್ಯಕ್ರಮಗಳನ್ನು ಕಳೆದ ನಾಲ್ಕು ವರ್ಷಗಳಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ಕಳೆದ ವರ್ಷದಿಂದ ಕಾವೇರಿ ತಲಕಾವೇರಿ ತೀರ್ಥೋದ್ಭವ ನಡೆಯುವಂಥ ಸಂದರ್ಭದಲ್ಲಿ ಏನು ಅಕ್ಟೋಬರ್ ಹದಿನೇಳನೇ ತಾರೀಕು ತುಲಾ ಸಂಕ್ರಮಣ ಕಾವೇರಿ ತೀರ್ಥೋದ್ಭವ ತಲಕಾವೇರಿಯಲ್ಲಿ ನಡೀತದೆ.
ಆ ದಿವಸ ನಮ್ಮ ಮಂಡ್ಯದ ಹಿರಿಯರು ಭಾಳ ವರ್ಷಗಳ ಹಿಂದೆ ತಲಕಾವೇರಿಗೆ ಹೋಗಿ ಪೂಜೆ ಮಾಡಿ ಅಲ್ಲಿ ಒಂದು ಅನ್ನ ಸಂತರ್ಪಣೆ ಮಾಡ್ತಕ್ಕಂಥದ್ದು, ಈ ಥರ ಸಂಪ್ರದಾಯವನ್ನು ರೂಢಿಸ್ಕೊಂಡು ಬಂದಿದ್ದರು. ತದನಂತರಗಳ ದಿನಗಳಲ್ಲಿ ಅಲ್ಲಿ ವ್ಯವಸ್ಥೆ ಅವ್ಯವಸ್ಥೆ ಆಗ್ತಾಯಿದೆ, ಗೊಂದಲ ಆಗ್ತಾಯಿದೆ ಅಂತೇಳಿ ಅದಕ್ಕೆ ಅವಕಾಶವನ್ನು ಕೊಡದೇ ಅದು ಆ ಕಾರ್ಯಕ್ರಮ ಸ್ಥಗಿತ ಆಯಿತು. ಹಾಗಾಗಿ ಕಳೆದ ವರ್ಷದಿಂದ ನಾವು ಏನು ತಲಕಾವೇರಿ ನಡೀತಕ್ಕಂಥ ತುಲಾ ಸಂಕ್ರಮಣ ಅಥವಾ ಕಾವೇರಿ ತೀರ್ಥೋದ್ಭವ ನಡೀತದೆ, ಅದೇ ದಿವಸ ನಮ್ಮ ಮಂಡ್ಯದಲ್ಲಿ ಇರ್ತಕ್ಕಂಥ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗ ಇರ್ತಕ್ಕಂಥ ಕಾವೇರಿ ವನ ಉದ್ಯಾನವನ ಏನಿದೆ ಅಲ್ಲಿ ಕಾವೇರಿ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಪೂಜೆ ಮಾಡಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕ, ವೇದಿಕೆ ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕ ಬರುವಂಥ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಕಳೆದ ವರ್ಷದಿಂದ ನಾವು ನಡ್ಸ್ಕೊಂಡು ಬರ್ತಾಯಿದ್ದೇವೆ. ಅದೇ ರೀತಿ ಈ ಬಾರಿ ಇದೇ ತಿಂಗಳು ಅಕ್ಟೋಬರ್ ಹದಿನೇಳನೇ ತಾರೀಕು ಶುಕ್ರವಾರ ಮಧ್ಯಾಹ್ನ ಒಂದು ಗಂಟೆಗೆ ತಲಕಾವೇರಿಯಲ್ಲಿ ಕಾವೇರಿ ತೀರ್ಥೋದ್ಭವ ಜರುಗಲಿದೆ. ಆ ಒಂದು ಪ್ರಯುಕ್ತ ನಾವು ಮಂಡ್ಯದಲ್ಲಿ ಅದೇ ದಿವಸ ಹದಿನೇಳನೇ ತಾರೀಕು ಕಾವೇರಿ ಉತ್ಸವ ಅನ್ನೋ ಹೆಸರಿನಲ್ಲಿ ಕಾವೇರಿ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ವೇದಿಕೆ ಕಾರ್ಯಕ್ರಮಗಳನ್ನು ಮಾಡಿ ಪೂಜಾ ಕಾರ್ಯಕ್ರಮಗಳನ್ನು ಮಾಡಿ ಕಾರ್ಯಕ್ರಮವನ್ನು ನಡೆಸಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡಿದ್ದೇವೆ.
ಗೋಷ್ಠಿಯಲ್ಲಿ ಉಪಾಧ್ಯಕ್ಷ ಕೆಟಿ ಜಗದೀಶ್, ಸಹ ಕಾರ್ಯದರ್ಶಿ ಬಿಎಂ ದೇವೇಗೌಡ, ಖಜಾಂಚಿ ವೈಸಿ ನವೀನ್, ಪ್ರಧಾನ ಸಂಚಾಲಕ ದ ಕೋಹಳ್ಳಿ ಚಂದ್ರಶೇಖರ್ ಇದ್ದರು. ವಿದ್ಯಾಭಾರತಿ ವತಿಯಿಂದ ಇತ್ತೀಚೆಗೆ ಬೆಂಗಳೂರಿನ ಚೆನ್ನೇನಹಳ್ಳಿ ಜನಸ್ನೇಹಿ ವಿದ್ಯಾಸಂಸ್ಥೆಯಲ್ಲಿ ನಡೆದ ಕ್ರೀಡಾಕೂಟದಲ್ಲಿ ಜೆಜೆ ಪಬ್ಲಿಕ್ ಸ್ಕೂಲ್ ವಿದ್ಯಾರ್ಥಿಗಳು ವಿವಿಧ ವಿಭಾಗಗಳಲ್ಲಿ ಬಹುಮಾನ ಪಡೆದು ಶಾಲೆಯ ಕೀರ್ತಿ ಹೆಚ್ಚಿಸಿದ್ದಾರೆಂದು ಪ್ರಾಂಶುಪಾಲೆ ಕೆಎನ್ ಲಲಿತಾಂಬ ತಿಳಿಸಿದರು. ಸಂಯೋಜಕ ವಿಕಾಸ್ ಮಾತನಾಡುತ್ತಾ, ಕರ್ನಾಟಕ, ಆಂಧ್ರಪ್ರದೇಶ, ತೆಲಂಗಾಣ ಸೇರಿದಂತೆ ಮೂರು ರಾಜ್ಯಗಳ ವಲಯ ಮಟ್ಟದ ಕ್ರೀಡಾಕೂಟದಲ್ಲಿ ನೂರು ಮೀಟರ್ ಓಟ ಮತ್ತು ಉದ್ದ ಜಿಗಿತ ಸ್ಪರ್ಧೆಯಲ್ಲಿ ಮಹಮ್ಮದ್ ಶಾಹಿದ್ ಪ್ರಥಮ ಸ್ಥಾನ ಪಡೆದಿದ್ದಾನೆ. ಗುಂಡು ಎಸೆತದಲ್ಲಿ ವಿ ಧನ್ಯತಾ ಪ್ರಥಮ ಸ್ಥಾನ ಪಡೆದಿದ್ದಾಳೆ. ಮುಂದಿನ ರಾಷ್ಟ್ರಮಟ್ಟದಲ್ಲಿಯೂ ಗೆದ್ದು ಬರಲಿ ಎಂದು ಆಶಿಸುತ್ತೇವೆ ಎಂದರು. ನಮ್ಮ ಶಾಲೆಯಲ್ಲಿ ನಡೆಯುವ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಹೋಬಳಿ ಮಟ್ಟ, ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ ಹಾಗೂ ರಾಜ್ಯ ಮಟ್ಟಗಳಲ್ಲಿ ವಿಜೇತನಾಗಿ ಎರಡು ಸಾವಿರದ ಇಪ್ಪತ್ತಿಪ್ಪತ್ತೆರಡನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ ಅಂತರ್ಜಾಲ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನ ಪಡೆಯಲು ಸಹಕರಿಸಿದ ನಮ್ಮ ಶಿಕ್ಷಕರ ಸಲಹೆ ಹಾಗೂ ಸಹಕಾರದಿಂದ ನನಗೆ ಪ್ರಥಮ ಸ್ಥಾನ ಪಡೆಯಲು ಸಹಕಾರಿಯಾಗಿರೋದಕ್ಕೆ ನಮ್ಮ ಶಿಕ್ಷಕರಿಗೆ ನಾನು ಆಭಾರಿಯಾಗಿದ್ದೇನೆ ಎಂದರು.
ನಮ್ಮ ಶಾಲೆಯಲ್ಲಿ ಅಂತರ್ಶಾಲಾ ಕಾಂಪಿಟೇಷನ್ಗೆ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ಇದರಲ್ಲಿ ಸರಿಯಾಗಿ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ ಮತ್ತು ವಿಭಾಗ ಹಂತದಲ್ಲಿ ಪ್ರತಿನಿಧಿಸಿ ಜಿ ರಾಜ್ಯ ಮಟ್ಟದ ಸ್ಪರ್ಧೆ ನಡೆದಿದ್ದು ಮೂರು ನಾಲ್ಕು ಐದು ಜನಸೇವಾ ವಿದ್ಯಾಕೇಂದ್ರ ಚೆನ್ನೇನಹಳ್ಳಿ ಬೆಂಗಳೂರು ಇಲ್ಲಿ ನಡೆಯಿತು. ಇಲ್ಲಿ ಭಾಗವಹಿಸಿದಂತ ನಮ್ಮ ವಿದ್ಯಾರ್ಥಿಗಳು ಸರಿಸಮವಾಗಿ ಮೊಹಮ್ಮದ್ ಶಾಹಿದ್ ಎಂಬ ವಿದ್ಯಾರ್ಥಿ ನೂರು ಮೀಟರ್ ಓಟ ಉದ್ದ ಜಿಗಿತದಲ್ಲಿ ಪ್ರಥಮ ಸ್ಥಾನವನ್ನ ಪಡೆದು ವಿಭಾಗ ಮಟ್ಟಕ್ಕೆ ಆಯ್ಕೆಯಾಗ್ತಾರೆ. ಅದೇ ರೀತಿ ಧನ್ಯತಾ ವಿ ಎಂಬ ವಿದ್ಯಾರ್ಥಿನಿ ಗುಂಡು ಎಸೆತದಲ್ಲಿ ಪ್ರಥಮ ಸ್ಥಾನವನ್ನ ಪಡೆದು ರಾಜ್ಯ ಮಟ್ಟದಿಂದ ವಿಭಾಗ ಮಟ್ಟಕ್ಕೆ ಆಯ್ಕೆಯಾಗಿರ್ತಾರೆ. ವಿಭಾಗ ಮಟ್ಟದಲ್ಲಿ ಮೂರು ರಾಜ್ಯಗಳ ಸಮ್ಮಿಲನ ಇರುತ್ತೆ, ಕರ್ನಾಟಕ, ಆಂಧ್ರ ಪ್ರದೇಶ್, ತೆಲಂಗಾಣ. ಈ ಕ್ಲಿಷ್ಟಕರವಾದ ಸಂದರ್ಭದಲ್ಲೂ ನಮ್ಮ ವಿದ್ಯಾರ್ಥಿಯಾದ ಮೊಹಮ್ಮದ್ ಶಾಹಿದ್ ಎಂಬ ವಿದ್ಯಾರ್ಥಿ ನೂರು ಮೀಟರ್ ಓಟ ಮತ್ತು ಉದ್ದ ಜಿಗಿತದಲ್ಲಿ ಪ್ರಥಮ ಸ್ಥಾನವನ್ನ ಪಡ್ಕೊಂಡು ದಕ್ಷಿಣ ಕನ್ನಡ ಜಿಲ್ಲೆಯಿಂದಲೂ ಸಹ ಪ್ರತಿನಿಧಿಸಿ ರಿಲೇ ಓಟದಲ್ಲಿ ಪ್ರಥಮ ಸ್ಥಾನವನ್ನು ಪಡ್ಕೊಂಡು ಮೂರು ಓಟಗಳಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿರುವಂತಹ ವಿದ್ಯಾರ್ಥಿಗೆ ಮೂರು ಪದಕಗಳು, ಮೂರು ಪ್ರಶಸ್ತಿ ಪತ್ರಗಳು. ಇದರ ಜೊತೆಗೆ ಚಾಂಪಿಯನ್ಶಿಪ್ ಎಂಬುದು ನಮ್ಮ ಮಂಡ್ಯ ಜಿಲ್ಲೆಯ ನಮ್ಮ ಶಾಲೆಗೆ ಪ್ರತಿನಿಧಿಸುತ್ತೆ. ಇದು ಒಂದು ನಮಗೆ ಹೆಮ್ಮೆಯ ಸಂಗತಿ ಅಂತಾನೆ ಹೇಳ್ತೀವಿ. ಇದರ ಜೊತೆಗೆ ನಮ್ಮ ವಿದ್ಯಾರ್ಥಿನಿಯಾದ ಧನ್ಯತಾ ವಿ ಎಂಬ ವಿದ್ಯಾರ್ಥಿ ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು ವಿಭಾಗ ಹಂತದಲ್ಲಿ ದ್ವಿತೀಯ ಸ್ಥಾನವನ್ನ ಪಡ್ಕೊಂಡಿದ್ದಾರೆ. ಇಷ್ಟೆಲ್ಲ ಸಂದರ್ಭದಲ್ಲೂ ಪ್ರಥಮ ಸ್ಥಾನ ಮತ್ತು ದ್ವಿತೀಯ ಸ್ಥಾನವನ್ನ ಪಡೆದಿರುವಂತಹ ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಗೆ ನಾವು ತುಂಬು ಹೃದಯದ
ವಿದ್ಯಾರ್ಥಿ ಮಹಮ್ಮದ್ ಶಾಹಿದ್ ಮತ್ತು ವಿ ಧನ್ಯತಾ ವಿದ್ಯಾರ್ಥಿನಿ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು.
ಆಗಿದೆ. ಅದರಲ್ಲಿ ನಾನು ಫಸ್ಟ್ ಪ್ರೈಸ್ ಕಾಂಪಿಟೇಷನ್ ತುಂಬ ಇದು. ಆದರೆ ನಮ್ಮ ಸ್ಕಿಲ್ ನಮ್ಮ ಸರ್ ಸ್ಕಿಲ್ಲಿಫುಲಿ ಆಗಿ ಆಡಬೇಕು ಅಂತ ಹೇಳ್ಕೊಟ್ಟಿದ್ರು. ನಾವು ಸ್ಕಿಲ್ಲಿಫುಲಿ ಆಗಿ ಝೋನಲ್ ಲೆವೆಲ್ ಮತ್ತು ಸ್ಟೇಟ್ ಲೆವೆಲಲ್ಲಿ ಫಸ್ಟ್ ಪ್ರೈಸ್ ಪಡೆದಿದ್ದೀನಿ. ಅದು ಸ್ಕಿಲ್ಲಿಫುಲಿ ಆಗಿ ಹೇಳ್ಕೊಟ್ಟ.
ನಮಗೆ ವಿದ್ಯಾಭಾರತಿಯಿಂದ ನಮ್ಮ ಸ್ಟೇಟ್ ಮತ್ತು ಝೋನಲ್ ಲೆವೆಲ್ಗೆ ಸೆಲೆಕ್ಟ್ ಆಗಿದ್ವಿ. ಸ್ಟೇಟ್ ಲೆವೆಲಲ್ಲಿ ತುಂಬ ಕಾಂಪಿಟೇಷನ್ ಇತ್ತು. ಅದರಲ್ಲಿ ನಾವು ಫಸ್ಟ್ ತಗೊಂಡು ಝೋನಲ್ ಲೆವೆಲ್ಗೆ ಸೆಲೆಕ್ಟ್ ಆದ್ವಿ. ಅದರಲ್ಲಿ.
ಈ ಸಂದರ್ಭದಲ್ಲಿ ವಳ್ಳಳ್ಳಿ ಎಜುಕೇಷನ್ ಟ್ರಸ್ಟ್ ಕಾರ್ಯದರ್ಶಿ ಕೆಜೆ ಸೋಮಶೇಖರ್, ಪ್ರಾಂಶುಪಾಲೆ ಕೆಎನ್ ಲಲಿತಾಂಬ, ಸಂಯೋಜಕ ವಿಕಾಶ್, ದೈಹಿಕ ಶಿಕ್ಷಕ ರಾಜಶೇಖರಮೂರ್ತಿ ಸೇರಿದಂತೆ ಸಿಬ್ಬಂದಿ ವರ್ಗ ಭಾಗವಹಿಸಿದ್ದರು.